ಪರಿವರ್ತನಾ ಟ್ರಸ್ಟ್ ಬೆಂಗಳೂರು ಇವರ ವತಿಯಿಂದ ರಾಜ್ಯಾದ್ಯಂತ ಡ್ರಗ್ಸ್ ಮುಕ್ತ ಕರ್ನಾಟಕ ಎಂಬ ಒಂದು ಅಭಿಯಾನವನ್ನ ಯುವಕರು, ಮುಖಂಡರುಗಳು, ಪ್ರಬುದ್ಧರೆಲ್ಲ ಸೇರಿ, ರೋಟರಿ ಸಂಸ್ಥೆ, ಲಯನ್ಸ್ ಸಂಸ್ಥೆ ಇತ್ಯಾದಿ ಎನ್ಜಿಒಗಳ ಜೊತೆ ಸೇರಿ ಈ ಒಂದು ಜಾಗೃತಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಈ ಒಂದು ಡ್ರಗ್ಸ್ ಮುಕ್ತ ಕರ್ನಾಟಕ ಅಭಿಯಾನ ಇವತ್ತು ಕೊಳ್ಳೇಗಾಲಕ್ಕೆ ಬಂದಿದೆ. ಕೊಳ್ಳೇಗಾಲದಲ್ಲಿ ಇದಕ್ಕೆ ನಾವೆಲ್ಲರೂ ಸೇರಿ ಚಾಲನೆ ಕೊಟ್ಟಿದ್ದೀವಿ. ಇದು ಶಾಲಾ ಕಾಲೇಜುಗಳ ಮುಂದೆ ಹೋಗಿ ಈ ಕರಪತ್ರವನ್ನು ಹಂಚಿ ಜನಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಮ್ಮ ದೇಶ ಅಭಿವೃದ್ಧಿ ಪಥದಲ್ಲಿ ಎಷ್ಟು ವೇಗವಾಗಿ ಹೋಗ್ತಾ ಇದೆಯೋ, ಅದನ್ನ ಹಿಮ್ಮೆಟ್ಟಿಸ್ಲಿಕ್ಕೆ, ಹಿಂದಕ್ಕೆ ಎಳೀಲಿಕ್ಕೆ ಭಯೋತ್ಪಾದಕ ಶಕ್ತಿಗಳು ಎಷ್ಟು ವೇಗವಾಗಿ ಕೆಲಸ ಮಾಡ್ತಾ ಇದ್ದಾವೋ, ಅದರ ಜೊತೆ ಜೊತೆಗೇನೆ ಡ್ರಗ್ಸ್ ಸೇವನೆ ಕೂಡ ಕೆಲಸ ಮಾಡ್ತಾ ಇದೆ. ಪರ್ಟಿಕ್ಯುಲರ್ಲಿ ಯುವ ಸಮುದಾಯದ ನಡುವೆ, ವಿದ್ಯಾರ್ಥಿಗಳ ನಡುವೆ ಒಂದಷ್ಟು ಸಮಾಜಘಾತಕ ಶಕ್ತಿಗಳು ಡ್ರಗ್ಸ್ ಅನ್ನ ಹಂಚೋದ್ರ ಮೂಲಕ ಅವರ ಯುವ ಶಕ್ತಿಯನ್ನ ನಾಶ ಮಾಡುವಂಥದ್ದು ಮತ್ತು ವಿದ್ಯಾಭ್ಯಾಸವನ್ನ ಹಿಮ್ಮೆಟ್ಟಿಸ್ತಕ್ಕಂಥದ್ದು, ಅದರ ಮೂಲಕ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡ್ತಕ್ಕಂಥ ಕೆಲಸವನ್ನ ಈ ಡ್ರಗ್ ಪೆಡ್ಲರ್ಸ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ವಿದ್ಯಾರ್ಥಿಗಳು, ಪೋಷಕರು, ಪ್ರಜ್ಞಾವಂತರೆಲ್ಲ ಜಾಗೃತರಾಗಿ ಇದನ್ನ ತಡಿಬೇಕು ಅಂತ ಹೇಳಿ ಪರಿವರ್ತನಾ ತಂಡದ ಗೆಳೆಯರು ಈ ಕೆಲಸ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಸೇರಿ ಇವತ್ತು ಕೊಳ್ಳೇಗಾಲದ ನಾಗರಿಕರಾಗಿ ಇದನ್ನ ಇಲ್ಲಿಂದ ಚಾಲನೆ ಕೊಡ್ತಾ ಇದ್ದೀವಿ. ಇದು ಮುಂದಿನ ದಿನಗಳಲ್ಲಿ ಯಶಸ್ವಿ ಆಗಲಿ ಅಂತ ಹಾರೈಸ್ತೇನೆ. ನಮಸ್ಕಾರ.